ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಪಬ್ಲಿಕ್ ಶಾಲೆ 2024 ಮತ್ತು 25ನೇ ಸಾಲಿನ ಎಲ್ಕೆಜಿ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದಲ್ಲಿರುವ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ 2024 ಮತ್ತು 25ನೇ ಸಾಲಿನ ಎಲ್ಕೆಜಿ ಪ್ರವೇಶ ದಾಖಲಾತಿ ಮಾಡಿಕೊಳ್ಳಲು ಬುಧವಾರ ಕರ್ನಾಟಕ ಪಬ್ಲಿಕ್ ಶಾಲೆಯ ಕೊಠಡಿಯಲ್ಲಿ ಆಯ್ಕೆ ಪ್ರಕ್ರಿಯೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯನವರು ಮಾತನಾಡಿ, 2024 ಮತ್ತು 25ನೇ ಸಾಲಿನ ಎಲ್ಕೆಜಿ ಪ್ರವೇಶಕ್ಕೆ ಅರ್ಜಿ ಆಹ್ವಾನಿಸಲಾಗಿದ್ದು, ಎಲ್ಕೆಜಿ 30 ಮಂದಿಗೆ ಅವಕಾಶವಿದ್ದು, ಇವಾಗ 63 ಪ್ರವೇಶ ಕೋರಿ ಅರ್ಜಿಗಳು ಬಂದಿರುವುದರಿಂದ ಲಾಟರಿ ಮೂಲಕ ಆಯ್ಕೆ ಮಾಡಲಾಗುತ್ತಿದ್ದು, ಈ ಅನುಸಾರ ಈ ಬಾರಿ 40 ವಿದ್ಯಾರ್ಥಿಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಲಾಟರಿ ಮೂಲಕ ಆಯ್ಕೆಯಾದ ವಿದ್ಯಾರ್ಥಿಗಳು ಪ್ರವೇಶ ಪಡೆದು ಸಿಗದಿದ್ದ ವಿದ್ಯಾರ್ಥಿ ಪೋಷಕರು ನಿರಾಸೆಗೊಳ್ಳದೆ ಮುಂದೆ ಹೆಚ್ಚಿನ ರೀತಿಯಲ್ಲಿ ದಾಖಲಾತಿಗೆ ಸರ್ಕಾರದ ಪ್ರಸ್ತಾವನೆ ಕಳಿಸಿ ಅವಕಾಶ ಕೋರಲಾಗುವುದು. ಅವಕಾಶ ದೊರಕಿದ ಮೇಲೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಕಲ್ಪಿಸಲಾಗುವುದು ಅಂತ ಮಾಹಿತಿಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಅಲ್ಮಸ್ ಬೇಗಂ, ಬಿಆರ್ಸಿ ಹಾಗೂ ಉಪಪ್ರಾಂಶುಪಾಲರಾದ ಆರ್ ನಂಜುಂಡಯ್ಯ, ಟಿಪಿಒ ಶಾಂತರಾಜ್, ಪಟ್ನಾ ಪಂಚಾಯಿತಿ ಸದಸ್ಯರಾದ ಮಹೇಶ್, ಪ್ರಭಾವತಿ, ರಾಜಶೇಖರ್, ಮಹೇಶ್, ಶಿಕ್ಷಕ ಸಂಘದ ಅಧ್ಯಕ್ಷರಾದ ಪಿ ಸೋಮಣ್ಣ, ಶಾಲೆಯ ಮುಖ್ಯ ಶಿಕ್ಷಕಿ ಪುಟ್ಟಸಿದ್ದಮ್ಮ, ಸಿಆರ್ಪಿ ರೇಚಣ್ಣ ಹಾಗೂ ಶಿಕ್ಷಕರಾದ ಪುಟ್ಟಸ್ವಾಮಿ, ಮಹೇಶ್, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪೋಷಕರು, ಕರ್ನಾಟಕ ಪಬ್ಲಿಕ್ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ವರದಿ ಎಸ್ ಪುಟ್ಟಸ್ವಾಮಿ ಹೊನ್ನೂರು, ನ್ಯೂಸ್ 26 ಕನ್ನಡ, ಚಾಮರಾಜನಗರ.
ವಿಕ್ರಾಂತ್ ಬಿ, ತಂದೆ ಹೆಸರು ಬಂಗಾರು, ಕುಮಾರನಪುರ, ನಂಬರ್ 16.
ನಂಬರ್ 62 ಅಜಿತ್ ಎಂ ಮಹೇಶ, ತಂದೆ ಹೆಸರು ಚಂಚಹಳ್ಳಿ. ಅಜಿತ್ ಎಂ ಮಹೇಶ, ತಂದೆ ಹೆಸರು ಚಂಗನಹಳ್ಳಿ, 62. ಇದ್ದೀರಾ ಪೋಷಕರು?
ನಂಬರ್ 59 ಅಲೋಕ RK Rangaswamy, Honnur.
Number 9 Manavi Ravi N, Kumarapura.
Number 14 Bhuvan N Nayak, Nagaraju Nayak C, Galigaluru. Number 14.
ಇವತ್ತು ಆಯ್ಕೆ ಪ್ರಕ್ರಿಯೆಯನ್ನು ಮಾಡಿಕೊಳ್ಳಲಾಗಿದೆ. ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆ ಯಳಂದೂರಿಗೆ ಅತ್ಯಂತ ಬೇಡಿಕೆ ಇದೆ. ಆ ಬೇಡಿಕೆ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಕರ್ನಾಟಕ ಪಬ್ಲಿಕ್ ಶಾಲೆಗೆ ನಮ್ಮ ಎಲ್ಲರ ಪರವಾಗಿ ನಾನು ಹೆಮ್ಮೆಯನ್ನ ಪಡ್ತೇನೆ. ಕಾರಣ, ಬೇರೆ ಶಾಲೆಗಳಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ನಮ್ಮ ಜಿಲ್ಲೆಯಲ್ಲಿ 4 ಇದೆ. ಲೊಕ್ಕನಹಳ್ಳಿ, ಚಂದಕವಾಡಿ, ಹಾಗೆ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಅಂಗಡ, ಹಾಗೆ ನಮ್ಮ ಯಳಂದೂರು ಪಟ್ಟಣದಲ್ಲಿ ಇಲ್ಲಿ ಸ್ಥಾಪಿತವಾಗಿ ಭಾಗವಹಿಸ್ತಾ ಇದ್ದಾರೆ. ಅದರಂತೆ ನಾವು ಅನೇಕ ಈಗ 7ನೇ ಕ್ಲಾಸ್ ಒಂದು LKG 6ಕ್ಕಾಗಲಿ 5ಕ್ಕಾಗಲಿ ಬೇಡಿಕೆ ಬರ್ತಾ ಇದೆ. ಕೇವಲ ನಾವು 30 ವಿದ್ಯಾರ್ಥಿಗಳನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕಾಗಿದೆ. ಹೆಚ್ಚಿನ ನಾವು ತೆಗೆದುಕೊಂಡು, ಆದ್ರೆ ಆನ್ಲೈನ್ ಅಲ್ಲಿ ನಾವು 30ಕ್ಕಿಂತ ಹೆಚ್ಚು ಅಪ್ಲೈ ಮಾಡಕ್ ಹೋದಾಗ ಅಲ್ಲಿ ಅದು ರಿಜೆಕ್ಟ್ ಮಾಡ್ತದೆ. ಅದೆಲ್ಲ ಕೂಡ ತಮ್ಮಲ್ಲಿ ಗೊತ್ತಿರಲಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ನಾವು ನಮ್ಮ ಒಂದು ಪ್ರಯತ್ನದ ಮೂಲಕ ನಾವು 5 ಸೆಕ್ಷನ್ ಪಬ್ಲಿಕ್ ಶಾಲೆ ಯಳಂದೂರಿನಲ್ಲಿ ಇಂದು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ವೇದಿಕೆಯ ಮೇಲಿರ್ತಕ್ಕಂಥ
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.